ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಅವರೇಕಾಳು ಸೀಸನಲ್ಲಿ ಮಾಡುವಂಥ ಒಂದು ಒಳ್ಳೆ ತಿಂಡಿನ ಹೇಳ್ಕೊಡ್ತೀನಿ. ಈ ತಿಂಡಿ ನಿಮಗೆ ಹೊಸ್ತಿರ್ಬೋದು, ನೀವೆಲ್ಲೂ ನೋಡಿರ್ಲಿಕ್ಕಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಇದನ್ನು ಮಾಡಲೇಬೇಕು. ಈ ಕಡೆ ಹಾಸನ ಶೈಲಿಯಲ್ಲಿ ಇದನ್ನು ತುಂಬ ಮಾಡ್ತಾರೆ. ನಮ್ಮ ಮನೇಲಂತೂ ಅವರೇಕಾಳು ಸೀಸನ್ನಲ್ಲಿ ವಾರಕ್ಕೆ 3 ದಿನ ಅಂತೂ ಇದನ್ನು ಮಾಡೇ ಮಾಡ್ತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ.
ಇದನ್ನು ಮಾಡೋದಕ್ಕೆ ನಾವು
ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಮೊದಲು ಅದನ್ನು ಮಾಡೋಣ. ಅದಕ್ಕೆ 2 ಲೋಟದಷ್ಟು ಅಕ್ಕಿ ಹಿಟ್ಟನ್ನು ನಾನು ಬಳಸ್ತಾ ಇದ್ದೀನಿ.
ಅದಕ್ಕಾಗಿ.
ಅದಕ್ಕಾಗಿ ನಾನು 2.5 ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಈ ನೀರನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಅನಂತರ 1 ಟೀ ಚಮಚದಷ್ಟು ಎಣ್ಣೆನ ಹಾಕ್ಕೋಬೇಕು. ಇದನ್ನು ಇವಾಗ ಗ್ಯಾಸ್ ಮೇಲೆ ಇಟ್ಟು ಕುದಿಯೋದಕ್ಕಿಡೋಣ. ಅಲ್ಲಿ ತನಕ ಅಕ್ಕಿ ಹಿಟ್ಟನ್ನು ಅಳತೆ ಮಾಡ್ಕೊಳ್ಳೋಣ. 2 ಲೋಟದಷ್ಟು ಅಕ್ಕಿ ಹಿಟ್ಟನ್ನು ತಗೋತಾ ಇದ್ದೀನಿ. ಇದನ್ನು ಅಳೆದು ರೆಡಿ ಮಾಡಿ ಇಟ್ಕೋಬೇಕು. ಗ್ಯಾಸ್ ಮೇಲೆ ನೀರು ಕುದೀತಾ ಇರಲಿ ಅಲ್ಲಿ ತನಕ. ಇವಾಗ ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ 2 ಲೋಟ ಅಕ್ಕಿ ಹಿಟ್ಟನ್ನು ಸಹಿತ ಇದಕ್ಕೆ ಹಾಕೋಬೇಕು. ನೆನಪಿರಲಿ, ನೀರು ಚೆನ್ನಾಗಿ ಕುದಿಯುವಾಗ ಹಾಕೋಬೇಕು. ನೀರು ಬೆಚ್ಚಗಿದ್ದಾಗೇ ಹಾಕೋಬಾರ್ದು, ಕುದಿ ಬರಬೇಕು ಸರಿಯಾಗಿ. ಇದನ್ನು ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಬೇಕು. ಇಲ್ಲಾಂದರೆ ಹಿಟ್ಟು ಅಂಟಂಟಾಗುತ್ತೆ. ಚೆನ್ನಾಗಿ ಬೇಯಬೇಕು ಈ ಹಿಟ್ಟು. ಒಂದು 5 ನಿಮಿಷ ಆದರೂ ಬೇಕೇ ಬೇಕು. ಮಧ್ಯಮ ಉರಿ ಇಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಆನಂತರ ಮುದ್ದೆ ಕೋಲು ಅಥವಾ ಒಂದು ಚಮಚದ ಸಹಾಯದಿಂದ ಇದನ್ನು ತಿರುಗಿಸೋಣ. 5 ನಿಮಿಷ ಆದಮೇಲೆ ನೋಡಿ, ಈ ಥರ ಸಾಫ್ಟಾಗಿ ಬರುತ್ತೆ ಹಿಟ್ಟು. ಈ ಥರ ಪೂರ್ತಿಯಾಗಿ ಇದನ್ನು ತಿರುಗಿಸ್ಕೋಬೇಕು. ಆನಂತರ ಸ್ಟವ್ ಆಫ್ ಮಾಡಿ ಇದೊಂದು ಸ್ವಲ್ಪ ಬೆಚ್ಚಗಾಗೋವರೆಗೂ ಎತ್ತಿಡೋಣ. ಅಲ್ಲಿ ತನಕ ಸಾರನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ರೆಡಿಯಾಗಿರೋ ಅಂಥ ಅವರೆಕಾಳು ಸಾರನ್ನು 1 ಬೌಲಷ್ಟು ತೊಗೊಂಡಿದ್ದೀನಿ. ಗಟ್ಟಿ ಸಾರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಇನ್ನೂ 1 ಬೌಲಷ್ಟು ನೀರನ್ನು ಹಾಕೋತೀನಿ. ಉಪ್ಪು ಖಾರ ಎಲ್ಲ ಹಾಕಿ ಸ್ಟ್ರಾಂಗಾಗಿ ಮಾಡ್ಕೊಂಡಿದ್ದೀನಿ ಸಾರು. ನಿಮಗೆ ಉಪ್ಪು ಖಾರ ಇನ್ನೂ ಸ್ವಲ್ಪ ಬೇಕು ಅಂದರೆ ಈ ಒಗ್ಗರಣೆಯಲ್ಲಿ ಹಾಕೋಬೋದು. ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಆನಂತರ 3 ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನು ಸ್ವಚ್ಛವಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಮೆಂತ್ಯ ಸೊಪ್ಪು ಫ್ರೈ ಆಗುವಷ್ಟು ಎಣ್ಣೆ ಹಾಕಿದ್ರೆ ಸಾಕು, ಜಾಸ್ತಿ ಏನು ಎಣ್ಣೆ ಹಾಕಬೇಕಾಗಿಲ್ಲ. ಮೆಂತ್ಯ ಸೊಪ್ಪು ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲ ಅಂದರೆ ತಿನ್ನುವಾಗ ಕಹಿ ಕಹಿ ಬಂದುಬಿಡುತ್ತೆ. ಇದರಲ್ಲಿರೋ ಅಂಥ ನೀರಿನ ಅಂಶ ಪೂರ್ತಿಯಾಗಿ ಹೋಗಬೇಕು. ಅಲ್ಲಿ ತನಕನೂ ಚೆನ್ನಾಗಿ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಮೆಂತ್ಯ ಸೊಪ್ಪೇ ಇದಕ್ಕೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಚಕ್ಕೋಲೆಗೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈ ಸಾರನ್ನು ನಾನು ಹಾಕೋತಾ ಇದ್ದೀನಿ. ತುಂಬ ದಟ್ಟವಾಗಿದೆ ಸಾರು, ಉಪ್ಪು ಖಾರ ಕೂಡ ಸ್ಟ್ರಾಂಗ್ ಆಗಿದೆ. ನಾನು ಈ ಚಕ್ಕೋಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಖಾರನೂ ಈ ಸಾರಲ್ಲೇ ಹಾಕೊಂಡ್ಬಿಟ್ಟಿದ್ದೀನಿ. ಇವಾಗ ಇನ್ನೂ ಒಂದು ಬೌಲಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೋಡಿ, ಚಕ್ಕೋಲೆ ಮಾಡೋದಕ್ಕೆ ಇಷ್ಟು ತೆಳ್ಳಗೆ ಸರಿಯಾಗಿ ಮಾಡಿಕೊಂಡಿದ್ರೆ ಅಷ್ಟೇ ಸಾಕು.
ತೆಳ್ಳಗಿರಬೇಕು. ನೀವು ಸಾರನ್ನು
ಅದಕ್ಕೆ ಮತ್ತೆ ನೀರನ್ನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಒಟ್ಟು 2 ಬೌಲಷ್ಟು ಸಾರನ್ನು ರೆಡಿ ಮಾಡಿ ಇಟ್ಕೋಬೇಕು. ಅದನ್ನು ಕುದಿಯೋದಕ್ಕೆ ಬಿಡೋಣ. ಅಲ್ಲಿ ತನಕ ನಾವು ಚಕ್ಕೋಲೆಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಚಕ್ಕೋಲೆನೂ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಇವಾಗ ಈ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ತಣ್ಣೀರಲ್ಲಿ ಕೈ ಎದ್ದಿ ಎದ್ದಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಳಿ. ಹಿಟ್ಟು ಸ್ವಲ್ಪ ಅಳುಕು ಅನಿಸಿದರೆ ನೀವು ಸ್ವಲ್ಪ ಒಣ ಹಿಟ್ಟನ್ನು ಸಹಿತ ಸೇರಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನನಗೇನಿಲ್ಲಿ ಹಿಟ್ಟು ಹಿಡಿಸ್ಲಿಲ್ಲ. ನಾವು ಹಾಕಿರೋ ಅಂಥ ನೀರಿಗೆ ಹಾಕಿರೋ ಅಂಥ ಹಿಟ್ಟಿನ ಪ್ರಮಾಣಕ್ಕೆ ಸರಿ ಹೋಗಿದೆ. ಎಕ್ಸ್ಟ್ರಾ ಇನ್ನೂ ಹಿಟ್ಟು ಬೇಕು ಅಂತ ಅನಿಸಿಲ್ಲ. ನೋಡಿ, ಇಷ್ಟು ಹದದಲ್ಲಿ ರೊಟ್ಟಿ ಮಾಡೋದಕ್ಕೆ ಯಾವ ಹದದಲ್ಲಿ ಮಾಡ್ಕೋತೀವೋ ಆ ಹದದಲ್ಲಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಇವಾಗ ಚಕ್ಕೋಲೆ ಮಾಡೋಕ್ಕೆ ಶುರು ಮಾಡೋಣ. ಇವಾಗ ನೋಡಿ, ಒಂದು ಪಾತ್ರೆಯಲ್ಲಿ ತಣ್ಣೀರು ಇಟ್ಕೊಂಡಿರಬೇಕು. ಆನಂತರ ಹಿಟ್ಟನ್ನು ಸಾಫ್ಟಾಗಿ ಈ ಥರ ಕೈಯಿಂದ ತಗೊಂಡು ನೋಡಿ, ಈ ಥರ ಬಿಲ್ಲೆಗಳು ಚಿಕ್ಕ ಚಿಕ್ಕ ವೃತ್ತಾಕಾರದಲ್ಲಿ ಮಾಡಿ ಈ ಥರ ಮಧ್ಯದಲ್ಲಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೋಬೇಕು. ಇದೇನೇ ಚಕ್ಕೋಲೆ ಅಂತ ಕರೆಯೋದು. ಇದನ್ನು ರೆಡಿ ಮಾಡಿ ಇಟ್ಕೋಬೇಕು ನಾವು. ಇದನ್ನು ಮಾಡೋದಕ್ಕೂ ತುಂಬ ಸುಲಭ, ಆದರೆ ಮಾಡೋದಕ್ಕೆ ಒಂದು 2-3 ಜನ ಇದ್ದರೆ ತುಂಬ ಬೇಗ ಆಗೋಗುತ್ತೆ ಈ ತಿಂಡಿ. ಒಬ್ಬರೇ ಮಾಡೋದಕ್ಕೆ ತುಂಬಾ ಸಮಯ ಹಿಡಿಯುತ್ತೆ. ನಾವು ಸಾರನ್ನು ರೆಡಿ ಮಾಡಿಟ್ಕೊಂಡು ಒಂದು 3 ಜನ ಇದನ್ನು ಮಾಡ್ತಾ ಇದ್ದರೆ ಬೇಗನೆ ಆಗೋಗುತ್ತೆ. ಎಲ್ಲ ಹಿಟ್ಟನ್ನು ಇದೇ ಥರ ಮಾಡ್ಕೋಬೇಕು.
3 ಟ್ರಿಪ್ಪಲ್ಲಿ ಚಕ್ಕೊಲೆನ ಮಾಡ್ತಾಯಿದ್ದೀನಿ.
ನಾನು ನೋಡಿ, ಮೊದಲನೇ ತಟ್ಟೆ ಇವಾಗ ತುಂಬಿತು. ಇಷ್ಟು ಆದ ತಕ್ಷಣ ನಾವು ಇದನ್ನು ಕುದೀತಾ ಇರುವಂಥ ಈ ಸಾರಿಗೆ ಹಾಕೋಬೇಕು. ನೋಡಿ, ಸಾರು ಕುದೀತಾ ಇದೆ, ಇದಕ್ಕೆ ಹಾಕೋಬಿಡೋಣ. ಹಾಕಿದ ತಕ್ಷಣ ಕೈ ಆಡಿಸ್ಬಾರ್ದು. ಇವಾಗ ಉರಿನ ಸ್ವಲ್ಪ ಮಧ್ಯಮ ಉರಿ ಮಾಡಿ ಇಡೋಣ. ಇವಾಗ ಒಂದು ಪ್ಲೇಟನ್ನು ಮುಚ್ಚಿ ಈ ಥರ ಸ್ವಲ್ಪ ಗ್ಯಾಪನ್ನು ಬಿಟ್ಟಿರೋಣ. ಆನಂತರ ಮತ್ತೆ ಚಕ್ಕೋಲೆ ಮಾಡೋಕ್ಕೆ ಶುರು ಮಾಡೋಣ. ಇನ್ನೊಂದು ಟ್ರಿಪ್ ಆಗ್ತಾಯಿದೆ ನೋಡಿ. ಇದೇ ಥರ ಎಲ್ಲವನ್ನು ಮಾಡ್ಕೋಬೇಕು. ಇವಾಗ ನಾನು ಅಲ್ಲಿ ಕುದೀತಾ ಇರುವಾಗ ಇನ್ನೊಂದು ಟ್ರಿಪ್ಪು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ತಟ್ಟೆ ಕೂಡ ಪೂರ್ತಿಯಾಗಿ ತುಂಬುತ್ತೆ ನೋಡಿ. ಇವಾಗ ರೆಡಿಯಾಗಿದೆ. ಒಂದು 2-3 ಜನ ಇದ್ದರೆ ಬೇಗ ಬೇಗ ಮಾಡ್ಕೋಬೋದು. ಇವಾಗ ನೋಡಿ, ಈಗ ಮೊದಲಿಗೆ ಹಾಕಿದ್ವಲ್ಲ ಈ ಚಕ್ಕೋಲೆನ, ಫಸ್ಟು ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ಆನಂತರ ಇವಾಗ ಇನ್ನೊಂದು ತಟ್ಟೆಯಲ್ಲಿರೋ ಅಂಥದ್ದನ್ನು ಪೂರ್ತಿಯಾಗಿ ಹಾಕೋತಾ ಇದ್ದೀನಿ. ಇವಾಗ ಮತ್ತೆ ಪ್ಲೇಟನ್ನು ಮುಚ್ಚಿ ಇಡಿ. ಆನಂತರ ಇನ್ನೊಂದು ಟ್ರಿಪ್ಪು ರೆಡಿ ಮಾಡ್ಕೊತಾ ಇದ್ದೀನಿ. ಅದಾದ ತಕ್ಷಣ ಅದನ್ನು ಕೂಡ ಇವಾಗ ಹಾಕೋತಾ ಇದ್ದೀನಿ. ಹಾಕೋಕ್ಕೆ ಮುಂಚೆ ಮೊದಲಿಗೆ ಹಾಕಿದ್ವಲ್ಲ ಅದನ್ನು ಒಂದ್ಸರಿ ಚೆನ್ನಾಗಿ ತಿರುಗಿಸ್ಕೋಬೇಕು. ಆನಂತರ ಹಾಕೋಬೇಕು. ನೋಡಿ, ಇದು ಮೂರನೇ ಟ್ರಿಪ್ ನಾನು ಹಾಕ್ತಾ ಇರೋದು. ಇಲ್ಲಿ ಮಾಡಿರೋ ಅಂಥ ಅಳತೆಯಲ್ಲಿ 6 ಜನ ಆರಾಮಾಗಿ ತಿಂಡಿ ತಿನ್ಕೋಬೋದು.
ಅಷ್ಟು ಪ್ರಮಾಣದಲ್ಲಿ ಮಾಡಿದ್ದೀನಿ. ಇವಾಗ ಕೊನೆಯಲ್ಲಿ ಎಲ್ಲ ಚಕ್ಕೋಲೆ ಹಾಕಿದ ಮೇಲೆ ಪೂರ್ತಿಯಾಗಿ ಚೆನ್ನಾಗಿ ತಿರುಗಿಸ್ಬೇಕು. ಆನಂತರ ಇದನ್ನು ಪೂರ್ತಿಯಾಗಿ ಮುಚ್ಚಬೇಕು. ಸಣ್ಣ ಉರಿ ಮಾಡಬೇಕು. ಇವಾಗ ಸಣ್ಣ ಉರಿ ಮಾಡಿ ಒಂದು 10 ನಿಮಿಷಗಳ ಕಾಲ ಇದನ್ನು ಬೇಯಿಸಿದ್ರೆ ಪೂರ್ತಿಯಾಗಿ ಚಕ್ಕೋಲೆ ರೆಡಿಯಾಗುತ್ತೆ. ನಾನಿಲ್ಲಿ ಮಧ್ಯದಲ್ಲಿ ಒಂದು 5 ನಿಮಿಷ ಆದಮೇಲೆ ಪ್ಲೇಟನ್ನು ತೆಗೆದು ಮೇಲೆ ಕೆಳಗೆ ತಿರುಗಿಸ್ತಾ ಇದ್ದೀನಿ. ಇಲ್ಲಾಂದರೆ ತಳಗದಲ್ಲಿ ಹೊತ್ತೋಗೋ ಚಾನ್ಸ್ ಇರುತ್ತೆ ಚಕ್ಕೋಲೆ. ಇವಾಗ ಮತ್ತೆ ಒಂದು 2-3 ನಿಮಿಷ ಇಡ್ತಾ ಇದ್ದೀನಿ. ಒಂದು 10 ನಿಮಿಷ ಆದಮೇಲೆ ನೋಡಿ ತೆಗಿತಾ ಇದ್ದೀನಿ. ಇವಾಗ ಚಕ್ಕೋಲೆ ಪೂರ್ತಿಯಾಗಿ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಈ ಚಳಿಗಾಲ ಮಳೆಗಾಲದಲ್ಲಂತೂ ತುಂಬಾ ಟೇಸ್ಟು. ಅವರೆಕಾಳು ಸೀಸನಲ್ಲಿ ಇದನ್ನು ಮಾಡಲೇಬೇಕು. ಮೇನಾಗಿ ಇದಕ್ಕೆ ಮೆಂತ್ಯ ಸೊಪ್ಪನ್ನು ಎಷ್ಟು ಹಾಕ್ತೀವೋ ಅಷ್ಟು ರುಚಿ ಜಾಸ್ತಿ ಇರುತ್ತೆ. ಈಗ ನೋಡಿ ಬಿಸಿ ಬಿಸಿಯಾಗಿ ಬಡಿಸ್ತಾ ಇದ್ದೀನಿ. ಇದನ್ನು ಬಿಸಿ ಬಿಸಿಯಾಗಿ ತಿಂದ್ರೇ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ನಾವು ಮೇಲ್ಗಡೆ ತುಪ್ಪ ಹಾಕಿ ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ಅವರೆಕಾಳಿನ ಈ ಹೊಸ ತಿಂಡಿ ನಿಮಗೆಲ್ಲ ಇಷ್ಟ ಆಗಿದೆ. ನೀವು ಈ ವಿಧಾನದಲ್ಲಿ ಒಂದು ಸರಿ ಅವರೆಕಾಳು ಚಕ್ಕೋಲೆನ ಮಾಡಿ ನೋಡಿ, ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ.
ಅನ್ಕೋತೀನಿ.
ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.